ಕಾಂಗ್ರೆಸ್ನಲ್ಲಿ ವಿಪಕ್ಷ ಸ್ಥಾನಕ್ಕೆ ನಾಯಕರ ಫೈಟ್ ಜೋರಾಗೇ ಇದೆ. ವಿಪಕ್ಷ ಸ್ಥಾನಕ್ಕೋಸ್ಕರ ಮೂವರು ನಾಯಕರು ಕಿತ್ತಾಟವನ್ನ ಮಾಡ್ತಾ ಇರುವಂತದ್ದು, ಲಾಬಿಯನ್ನ ಮಾಡ್ತಾ ಇದ್ದಾರೆ. Siddu ಕೈ ತಪ್ಪುತ್ತಾ ವಿಪಕ್ಷ ನಾಯಕನ ಸ್ಥಾನ ಅನ್ನೋದೇ ಸದ್ಯದ ಪ್ರಶ್ನೆ ಆಗಿರುವಂತದ್ದು. ಯಾಕೆಂದ್ರೆ ಎಲ್ಲರೂ ಕೂಡ ಅಂದ್ಕೊಂಡಿದ್ರು ವಿಪಕ್ಷ ನಾಯಕನ ಸ್ಥಾನ ಸಿದ್ದರಾಮಯ್ಯನವರಿಗೆ ಬಿಟ್ರೆ ಇನ್ಯಾರಿಗೆ ಸಿಗುತ್ತೆ ಅಂತ. ಆದ್ರೆ ಆ ಲೆಕ್ಕಾಚಾರಗಳು ಎಲ್ಲವೂ ಕೂಡ ಉಲ್ಟಾ ಆಗ್ತದೆ. ಯಾಕೆಂದ್ರೆ ಇಷ್ಟೊತ್ತಿಗೆ ವಿಪಕ್ಷ ನಾಯಕನ ಸ್ಥಾನ ಸಿದ್ದರಾಮಯ್ಯನವರಿಗೆ ಸಿಗೋದೇ ಆಗಿದ್ದಿದ್ರೆ ಇಷ್ಟೊತ್ತಿಗೆ ಅನೌನ್ಸ್ ಆಗಿರೋದು. ಆದ್ರೆ ಇದುವರೆಗೂ ಅನೌನ್ಸ್ ಆಗಿಲ್ಲ ಅಂದ್ರೆ ಸಾಕಷ್ಟು ಲೆಕ್ಕಾಚಾರಗಳು ಆಗ್ತಾ ಇದೆ. ಮಧುಸೂದನ್ ಮಿಸ್ತ್ರಿ ಕೈಯಲ್ಲಿದೆ ಸಿದ್ದರಾಮಯ್ಯನವರ ಭವಿಷ್ಯ. ಇಂದು ಕೆಪಿಸಿಸಿ ಕಚೇರಿಯಲ್ಲಿ ಮಹತ್ವದ ಸಭೆಯನ್ನ ಕರೆಯಲಾಗಿದೆ. ಕೈ ಶಾಸಕರ ಜೊತೆ ಮಿಸ್ತ್ರಿ 1-to-1 ಚರ್ಚೆಯನ್ನ ಮಾಡಲಿದ್ದಾರೆ. ವಿಪಕ್ಷ ಸ್ಥಾನದ ಆಯ್ಕೆ ಬಗ್ಗೆ ನಾಯಕರ ಅಭಿಪ್ರಾಯವನ್ನ ಕೂಡ ಸಂಗ್ರಹಿಸಲಿದ್ದಾರೆ ಮಧುಸೂದನ್ ಮಿಸ್ತ್ರಿ ಅವರು. ವಿಪಕ್ಷ ಸ್ಥಾನದ ರೇಸ್ನಲ್ಲಿ ಎಚ್.ಕೆ. ಪಾಟೀಲ್ ಅವರಿದ್ದಾರೆ. ಮಾಜಿ ಉಪಮುಖ್ಯಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಇರುವಂತದ್ದು. ಎಚ್.ಕೆ. ಪಾಟೀಲ್ ಅವರ ಪರವಾಗಿ ಖರ್ಗೆ ಮತ್ತೆ ಮುನಿಯಪ್ಪ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಇದರ ಜೊತೆಗೆ ಪರಮೇಶ್ವರ್ ಅವರ ಬೆಂಬಲಕ್ಕೆ ಹರಿಪ್ರಸಾದ್, ಚಂದ್ರಶೇಖರ್, ರಾಜೀವ್ ಗೌಡ ಇವರ ಬೆಂಬಲಕ್ಕೆ ನಿಂತಿದ್ದಾರೆ ಅಂತ ಹೇಳಲಾಗ್ತಾ ಇರುವಂತದ್ದು. ಸೊ ಹೀಗಾಗಿನೇ ಈ ಒಂದು ಸ್ಥಾನಕ್ಕೋಸ್ಕರ ಹಗ್ಗ ಜಗ್ಗಾಟ ಶುರುವಾಗಿದೆ. ಇಲ್ಲಿ ಪ್ರಮುಖವಾಗಿ ಕೈ ಸೀನಿಯರ್ಸ್ ಮತ್ತು ಸಿದ್ದು ನಡುವೆ ಏರ್ಪಟ್ಟಿರುವಂತದ್ದು ಕದನ. ಯಾಕೆಂದ್ರೆ ಇಲ್ಲಿ ಸೀನಿಯರ್ಸ್ಗಳು ಸಿದ್ದರಾಮಯ್ಯನವರಿಗೆ ಹೇಗಾದ್ರೂ ಮಾಡಿ ಆ ಒಂದು ವಿಪಕ್ಷ ಸ್ಥಾನವನ್ನ ಕೈ ತಪ್ಪುವಂತೆ ಮಾಡ್ಲಿಕ್ಕೆ ಎಲ್ಲಾ ರೀತಿಯಾದಂತಹ ಪ್ಲಾನ್ ಅನ್ನ ಮಾಡಿದ್ದಾರೆ. ಸಿದ್ದುಗೆ ಪಟ್ಟವನ್ನ ತಪ್ಪಿಸ್ಲಿಕ್ಕೆ ಪಣ ತೊಟ್ಟಿದ್ದಾರೆ ಸೀನಿಯರ್ಸ್. ಮಿಸ್ತ್ರಿ ಎದುರು ದೂರನ್ನ ನೀಡ್ಲಕ್ಕೆ ಹಿರಿಯರು ನಿರ್ಧಾರವನ್ನ ಮಾಡಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇರುವಂತದ್ದು. ಪದೇ ಪದೇ ಅವರಿಗೆ ಅವಕಾಶ ಕೊಟ್ರೆ ಎಷ್ಟು ಮಟ್ಟಿಗೆ ಸರಿ ಅನ್ನುವ ರೀತಿಯಲ್ಲಿ ಪ್ರಶ್ನೆಯನ್ನ ಕೂಡ ಮಾಡ್ತಾ ಇದ್ದಾರಂತೆ. ಎಲ್ಲಾ ಮುಖಂಡರ ಅಭಿಪ್ರಾಯವನ್ನ ಸಂಗ್ರಹಿಸಲಿದ್ದಾರೆ ಮಧುಸೂದನ್ ಮಿಸ್ತ್ರಿ ಅವರು. ಸೋನಿಯಾ ಗಾಂಧಿ ಕೈ ಸೇರಲಿದೆ ಫೈನಲ್ ರಿಪೋರ್ಟ್. ಮಿಸ್ತ್ರಿ ಅವರು ಏನ್ ರಿಪೋರ್ಟ್ ಕೊಡ್ತಾರೆ ಅದು ಸೋನಿಯಾ ಗಾಂಧಿ ಅವರಿಗೆ ತಲುಪುತ್ತೆ. ಮಿಸ್ತ್ರಿ ರಿಪೋರ್ಟ್ ನಲ್ಲಿ ಸಿದ್ದು ವಿಪಕ್ಷ ಸ್ಥಾನದ ನಿರ್ಧಾರವನ್ನ ಮಾಡ್ಲಾಗುತ್ತಾ ಅನ್ನೋದನ್ನ ಕಾದು ನೋಡ್ಬೇಕು. ವಿಪಕ್ಷ ಸ್ಥಾನ ಹೊಸಬರಿಗೆ ಕೊಡಿ ಅಂದ್ರೆ Siddu ಕಂಪ್ಲೀಟ್ ಸೈಡ್ ಲೈನ್ ಆಗ್ತಾರೆ. ಸಿದ್ದುಗೆ ವಿಪಕ್ಷ ಸ್ಥಾನ ಕೊಟ್ರೆ ಮತ್ತೆ ಸಿಎಂ ಆಗೋ ಕನಸು ಚಿಗುರೊಡೆಯುತ್ತೆ. ಅಧಿವೇಶನಕ್ಕೂ ಮುನ್ನ ಕೈನ ವಿಪಕ್ಷ ನಾಯಕರನ್ನ ನೇಮಕ ಮಾಡಬೇಕಾಗಿದೆ. ಸೊ ಹೀಗಾಗಿ ಸಾಕಷ್ಟು ಹರಸಾಹಸ ನಡೀತಾ ಇರುವಂತದ್ದು. ಅಷ್ಟು ಈಸಿ ಆಗಿಲ್ಲ ಕಾಂಗ್ರೆಸ್ ನಲ್ಲಿ ಈ ಬಾರಿ ವಿಪಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡುವಂತದ್ದು. ಮಿಸ್ತ್ರಿ ಸಭೆ ಗೊತ್ತೇ ಇಲ್ಲ ಅಂತಾರೆ ಸಿದ್ದರಾಮಯ್ಯನವರು ಒಂದ್ ಕಡೆ. ಮಿಸ್ತ್ರಿ ಸಭೆಗೆ ಹಾಗಾದ್ರೆ ಹಾಜರಾಗೋದಿಲ್ವಾ ಸಿದ್ದರಾಮಯ್ಯನವರು? ಹೈಕಮಾಂಡ್ ನಿರ್ಧಾರಕ್ಕೆ ಸಿದ್ದರಾಮಯ್ಯನವರು ಅಸಮಾಧಾನಗೊಂಡಿದ್ದಾರಾ ಅನ್ನುವ ಪ್ರಶ್ನೆ ಕೂಡ ಇರುವಂತದ್ದು. ಯಾಕೆಂದ್ರೆ ವಿಪಕ್ಷ ನಾಯಕನ ಸ್ಥಾನ ಸಿಕ್ಕೇ ಸಿಗುತ್ತೆ ಅನ್ನುವ ನಂಬಿಕೆಯಲ್ಲಿದ್ರು ಸಿದ್ದರಾಮಯ್ಯನವರು. ಆದ್ರೆ ಈಗ ಸಾಕಷ್ಟು ಲೆಕ್ಕಾಚಾರಗಳು, ಇನ್ನು ಒಂದ್ ಕಡೆ ಲಾಬಿಯನ್ನ ಸ್ವತಃ ಸಿದ್ದರಾಮಯ್ಯನವರೇ ಮಾಡಬೇಕಾಗಿರುವಂತ ಪರಿಸ್ಥಿತಿ ನಿರ್ಮಾಣವಾಗಿರುವಂತ ಹಿನ್ನೆಲೆಯಲ್ಲಿ ನಿನ್ನೆ ಮಂಗಳೂರಿನಲ್ಲಿ ಮಾತಾಡ್ಬೇಕಾದ್ರೆ ಹೌದಾ ಬರ್ತಿದಾರ, ನಂಗೆ ಗೊತ್ತೇ ಇಲ್ಲ ಅನ್ನೋ ರೀತಿಯಲ್ಲಿ ಸಿದ್ದರಾಮಯ್ಯನವರು ಮಾತನಾಡಿದ್ದನ್ನ ನೋಡಿದ್ರೆ ಅವರಿಗೆ ಯಾವ ಮಟ್ಟಿಗೆ ಅಸಮಾಧಾನ ಇದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ.
ಮಧುಸೂದನ್ ಮಿಸ್ತ್ರಿ ಅವರು ಬರ್ತಾ ಇದ್ದಾರೆ ಮತ್ತು ವಿಪಕ್ಷ ಸ್ಥಾನಕ್ಕೆ ಆಯ್ಕೆ.
ಗೊತ್ತಿಲ್ಲ ನನಗೆ, ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ.
ಇವತ್ತು ಮಧುಸೂದನ್ ಮಿಸ್ತ್ರಿ ಅವರು ಬರ್ತಾ ಇದ್ದಾರೆ ಮತ್ತು ವಿಪಕ್ಷ ಸ್ಥಾನಕ್ಕೆ ಆಯ್ಕೆ.
ಗೊತ್ತಿಲ್ಲ ನನಗೆ.
ಇದೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್ ಹಿರೇಜಂಬೂರು, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ರಮೇಶ್, ಕಾಂಗ್ರೆಸ್ ನಲ್ಲಿ ವಿಪಕ್ಷ ನಾಯಕನನ್ನ ಆಯ್ಕೆ ಮಾಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಭೆ ನಡೀತಾ ಇದೆ. ಯಾವ ರೀತಿಯಾದಂತ ಲಾಬಿ ಪೈಪೋಟಿ ಇರುವಂತದ್ದು, ಯಾರನ್ನ ಆಯ್ಕೆ ಮಾಡುವಂತ ಸಾಧ್ಯತೆ ಇದೆ, ಶಾಸಕರ ಅಭಿಪ್ರಾಯ ಏನಿದೆ ಅಂತ?
ಪೃಥ್ವಿರಾಜ್, ವಿಪಕ್ಷ ನಾಯಕನ ಆಯ್ಕೆಗೆ ಇವತ್ತೊಂದು ರೀತಿ ಕೈ ನಾಯಕರ ಕಸರತ್ತು ನಡೆಯುತ್ತೆ ಅಂತ ಹೇಳ್ಬೋದು. ಹೈಕಮಾಂಡ್ ಸೂಚನೆಯ ಮೇರೆಗೆ ಈಗಾಗಲೇ ಮಧುಸೂದನ್ ಮಿಸ್ತ್ರಿ ಅವರು ರಾಜ್ಯಕ್ಕೆ ಆಗಮಿಸಿ ಆಗಿದೆ. ಸುಮಾರು 11 ಗಂಟೆಗೆ ಕೆಪಿಸಿಸಿ ಕಚೇರಿಯಲ್ಲಿ ಕಾಂಗ್ರೆಸ್ ನಾಯಕರ ಸಭೆಯನ್ನ ಏನು ಮಧುಸೂದನ್ ಮಿಸ್ತ್ರಿ ಕರೆದಿರುವಂತದ್ದು. ಇಲ್ಲಿ ಏನು ಕಾಂಗ್ರೆಸ್ ಪಕ್ಷದ ನಾಯಕರನ್ನ ಆಯ್ಕೆ ಮಾಡುವಂತದ್ದು ಒಂದ್ ಕಡೆಗೆ, ಅಂದ್ರೆ ಕಾಂಗ್ರೆಸ್ ಪಕ್ಷ ಅಧ್ಯಕ್ಷರನ್ನ ಆಯ್ಕೆ ಮಾಡುವಂತದ್ದು, ಮತ್ತೊಂದ್ ಕಡೆಯಲ್ಲಿ ವಿಪಕ್ಷದ ನಾಯಕನ ಸ್ಥಾನಕ್ಕಾಗಿ ಕೂಡ ಯಾರನ್ನು ನೇಮಿಸಬೇಕು ಅನ್ನುವಂಥ ವಿಚಾರ ಈಗ ಚರ್ಚೆಗೆ ಬರುವಂತದ್ದು. ಆದ್ರೆ ಸಿದ್ದರಾಮಯ್ಯನವರೇ ಪ್ರತಿಪಕ್ಷ ನಾಯಕನಾಗಬೇಕು ಅನ್ನುವಂತ ಉದ್ದೇಶದಿಂದ ಈಗಾಗಲೇ ಸಾಕಷ್ಟು ಕಸರತ್ತನ್ನ ಅವರು ಕೂಡ ನಡೆಸ್ತಾ ಇದ್ದಾರೆ. ಆದರೆ ಇಲ್ಲಿ ಏನು ಎರಡು ಸ್ಥಾನಗಳನ್ನ ಒಬ್ಬರಿಗೆ ಇರ್ಲಿ ಅನ್ನುವಂಥ ಅಭಿಪ್ರಾಯನಾದ್ರೂ ಸಭೆಯಲ್ಲಿ ಮೂಡಿದ್ರೆ ಸಿದ್ದರಾಮಯ್ಯನವರಿಗೆ ಮತ್ತು ಸಿದ್ದರಾಮಯ್ಯನವರನ್ನ ಆಯ್ಕೆ ಮಾಡುವಂತದ್ದು ಒಂದ್ ರೀತಿ ಸುಲಭ ಆಗುತ್ತೆ. ಒಂದು ವೇಳೆ ಒಬ್ಬರಿಗೆ ಒಂದೇ ಹುದ್ದೆ ಅನ್ನುವಂಥದ್ದಾದ್ರೆ ಸಿದ್ದರಾಮಯ್ಯನವರಿಗೆ ಕಷ್ಟ ಆಗುತ್ತೆ. ಸೊ ಆ ಕಾರಣಕ್ಕಾಗಿ ಜೊತೆಗೆ ಈಗಾಗಲೇ ಏನು ಪ್ರತಿಪಕ್ಷ ಸ್ಥಾನಕ್ಕಾಗಿ ಮತ್ತೆ ಕಾಂಗ್ರೆಸ್ ಪಕ್ಷ ಅಧ್ಯಕ್ಷ ಸ್ಥಾನಕ್ಕಾಗಿ ಸಾಕಷ್ಟು ಬೇರೆ ಬೇರೆ ನಾಯಕರು ಕೂಡ ಕಸರತ್ತು ನಡೆಸ್ತಾ ಇದ್ದಾರೆ. ಎಚ್ ಕೆ ಪಾಟೀಲ್ ಇರ್ಬೋದು, ಹಾಗೇನೆ ಖರ್ಗೆ ಅವರು ಇರ್ಬೋದು, ಸೇರಿದಂತೆ ಸಾಕಷ್ಟು ಜನ ನಾಯಕರು ಆಕಾಂಕ್ಷಿಗಳಿರುವಂತ ಹಿನ್ನೆಲೆಯಲ್ಲಿ ಯಾವ ಹಿರಿಯ ನಾಯಕರಿಗೆ ಈ ಹುದ್ದೆ ಒಲಿಯುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕು. ಆದ್ರೆ ಸಿದ್ದರಾಮಯ್ಯನವರಿಗೆ ಈ ಹುದ್ದೆಗಳನ್ನು ತಪ್ಪಿಸ್ಲಿಕ್ಕೆ ಈಗಾಗಲೇ ಕಾಂಗ್ರೆಸ್ ಪಕ್ಷದ ಒಂದು ಬಣ ಸಾಕಷ್ಟು ಕಸರತ್ತನ್ನ ನಡೆಸ್ತಾ ಇದೆ. ಅದಕ್ಕೆ ಬೇಕಾದಂತ ರಣತಂತ್ರವನ್ನು ಕೂಡ ಮಾಡ್ಕೊಂಡಾಗಿದೆ. ಆದ್ರೆ ಸಿದ್ದರಾಮಯ್ಯನವರು ಕೂಡ ಸುಮ್ನೆ ಕೂತಿಲ್ಲ, ಅವರು ಕೂಡ ತಮ್ಮದೇ ಆದ ಒಂದು ದಾಳವನ್ನು ಉರುಳಿಸ್ಲಿಕ್ಕೆ ಈಗಾಗಲೇ ಅಣಿಯಾಗಿದ್ದಾರೆ. ಆದ್ರೆ ಇವತ್ತು ಕರೀತಾ ಇರತಕ್ಕಂಥ ಸಭೆ ಸಿದ್ದರಾಮಯ್ಯನವರ ಗಮನಕ್ಕೆ ಬಂದಿಲ್ಲ ಅನ್ನುವಂತ ಮಾತುಗಳು ಕೂಡ ಪಕ್ಷದಲ್ಲಿ ಕೇಳಿ ಬರ್ತಾ ಇದ್ದಾವೆ.
ಅಲ್ಲ, ಅಥವಾ ಇಲ್ಲಿ ಸಿದ್ದರಾಮಯ್ಯನವರಿಗೆ ಗೊತ್ತಿದ್ರೂ ಕೂಡ ನನಗೆ ಕೊಡ್ಬೇಕು ಅನ್ನೋ ಕಾರಣಕ್ಕೆ ಈ ಒಂದು ಅಸಮಾಧಾನವನ್ನ ಹೊರಹಾಕ್ತಾ ಇದ್ದಾರಾ ಅಂತ, ನಂಗೆ ಗೊತ್ತಿಲ್ಲ, ಕೊಟ್ರೆ ನನ್ಗೆ ಕೊಡ್ಬೇಕು ಅನ್ನೋ ರೀತಿಯಲ್ಲಿತ್ತು ಅವರ ಮಾತಿನ ದಾಟಿ.
ಆದ್ರೆ ಇದು ಯಾವ ಹಂತಕ್ಕೆ ಖಂಡಿತವಾಗ್ಲು, ಯಾಕೆಂದ್ರೆ ಈಗಾಗಲೇ ಸಿದ್ದರಾಮಯ್ಯನವರು ಪ್ರತಿಪಕ್ಷ ಸ್ಥಾನದಲ್ಲಿ ಸಮನ್ವಯ ಸಮಿತಿ ಅಧ್ಯಕ್ಷರಾಗಿದ್ದಾಗಲೂ ಕೂಡ ಅವರೇ ನಾಯಕರಾಗಿದ್ದು, ಈಗ ಮತ್ತೆ ಅವರನ್ನೇ ಮುಂದುವರಿಸಬೇಕು ಅನ್ನುವಂಥದ್ದು ಕೆಲವು ನಾಯಕರ ಒತ್ತಾಯ. ಜೊತೆ ಸಿದ್ದರಾಮಯ್ಯನವರು ಕೂಡ ಅದೇ ಒಂದು ರಣತಂತ್ರವನ್ನ ಮಾಡ್ಕೊಂಡಿದ್ದಾರೆ. ಆದ್ರೆ ತಮ್ಮ ಜೊತೆಗೆ ಇರ್ತಕ್ಕಂಥ ನಾಯಕರನ್ನ ಮುಂದೆ ಬಿಟ್ಟು ಹಿಂದ್ಗಡೆಯಿಂದಲೇ ಆಟ ಆಡ್ಲಿಕ್ಕೆ ಸಿದ್ದರಾಮಯ್ಯನವರು ಕೂಡ ರಣತಂತ್ರವನ್ನ ಒಂದ್ ಕಡೆ ಮಾಡ್ಕೊಂಡಿದ್ರೆ ಅದನ್ನ ತಪ್ಪಿಸ್ಲಿಕ್ಕೂ ಕೂಡ ಮತ್ತೊಂದು ಕಾಂಗ್ರೆಸ್ನ ಟೀಮ್ ಈಗಾಗಲೇ ಸಿದ್ಧವಾಗಿದೆ. ಆದ್ರೆ ಯಾವ ಹಂತ ತಲುಪುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು ಪೃಥ್ವಿರಾಜ್.
ಎಸ್ ರಮೇಶ್, ಮತ್ತು ಒಂದ್ ಕಡೆ ಇಲ್ಲಿ ಎಚ್ ಕೆ ಪಾಟೀಲ್ ಅವರ ಹೆಸರನ್ನ ಕೊನೆ ಮೂಮೆಂಟ್ ಅಲ್ಲಿ ಹರಿಬಿಡ್ಲಾಯ್ತು. ಅಲ್ಲಿ ಖರ್ಗೆ ಮತ್ತೆ ಮುನಿಯಪ್ಪ HK Patil ಪರವಾಗಿ, ಇನ್ನೊಂದ್ ಕಡೆ ಪರಮೇಶ್ವರ್ ಅವರ ಪರವಾಗಿ ರಾಜೀವ್ ಗೌಡ ಹಾಗೆ ಚಂದ್ರಶೇಖರ್, ಈ ರೀತಿಯಾಗಿ ಹರಿಪ್ರಸಾದ್ ಅವರೆಲ್ಲ ಲಾಭಿವನ್ನ ಮಾಡ್ತಿದ್ದಾರೆ. ಅಂದ್ರೆ ಸೀನಿಯರ್ಸ್ಗಳು ಒಟ್ಟಿನಲ್ಲಿ ಎರಡು ಹೆಸರನ್ನ ಬಿಟ್ಟು ಹೇಗಾದ್ರೂ ಇವರಿಬ್ಬರಲ್ಲಿ ಒಬ್ರಿಗೆ ಕೊಟ್ಟು ಸಿದ್ದರಾಮಯ್ಯನವರಿಗೆ ಕೈ ತಪ್ಪಿಸಬೇಕು ಅನ್ನೋ ಪ್ಲಾನ್ ಇದ್ದಂಗಿದೆಯಲ್ಲ ಇದು ಅಂತ.
ಖಂಡಿತ ಪೃಥ್ವಿರಾಜ್, ಯಾಕೆಂದ್ರೆ ಈಗಾಗಲೇ ನೇರವಾಗಿ ಎಚ್ ಕೆ ಪಾಟೀಲ್ ಅವರು ನಾನು ಕೂಡ ಆಕಾಂಕ್ಷಿ ಅನ್ನುವಂತ ಮಾತನ್ನ ಹೇಳಿರುವಂತದ್ದನ್ನ ಗಮನಿಸಬಹುದು. ಸೊ ಆ ಹಿನ್ನೆಲೆಯಲ್ಲಿ ಈಗಾಗಲೇ 2-3 ಜನ ನಾಯಕರು ಆಕಾಂಕ್ಷಿಗಳಿರುವಂತ ಹಿನ್ನೆಲೆಯಲ್ಲಿ ಅವರ ಹೆಸರನ್ನ ಮುನ್ನೆಲೆಗೆ ತಂದು ಸಿದ್ದರಾಮಯ್ಯ ಅವರನ್ನ ಸೈಡ್ಲೈನ್ ಮಾಡಬೇಕು ಅನ್ನುವಂಥದ್ದು ಈಗಾಗಲೇ ಒಂದು ರೂಪಿಸಿರ್ತಕ್ಕಂಥ ರಣತಂತ್ರ. ಆದ್ರೆ ಸಿದ್ದರಾಮಯ್ಯನವರು ಕೂಡ ತಮ್ಮದೇ ಆದ ಒಂದು ಟೀಮ್ ಅನ್ನ ಕಟ್ಕೊಂಡು ಕಾಂಗ್ರೆಸ್ ಪಕ್ಷದ ಏನು ಒಂದು ಚಕ್ರಾಧಿಪತ್ಯವನ್ನ ಮೆರೀಬೇಕು ಅನ್ನುವಂಥದ್ದು ಅವರ ರಣತಂತ್ರ. ಆದ್ರೆ ಇವತ್ತಿನ ನಡೆಯುವಂತಹ ಸಭೆಯಲ್ಲಿ ಯಾರನ್ನ ಆಯ್ಕೆ ಮಾಡ್ತಾರೆ ಅನ್ನುವಂಥ ಕುತೂಹಲ ಈಗ ಶುರುವಾಗಿರುವಂತದ್ದು. ಜೊತೆಗೆ ಮಿಸ್ತ್ರಿ ಏನು ಇವತ್ತು ವರದಿಯನ್ನ ಕೊಡ್ತಾರೋ ಅದೇ ಅಂತಿಮವಾಗಿ ನಿರ್ಧಾರ ಆಗುವಂಥದ್ದು. ಸೊ ಹಾಗಾಗಿ ಸೋನಿಯಾ ಗಾಂಧಿ ಅವರ ಬಳಿಗೆ ಈ ಮಿಸ್ತ್ರಿ ಅವರು ಕೊಡುವಂತಹ ವರದಿ ಅತ್ಯಂತ ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ಸೊ ಆ ಹಿನ್ನೆಲೆಯಲ್ಲಿ ಇವತ್ತಿನ ಒಂದು ಸಭೆ ಅತ್ಯಂತ ಮಹತ್ವದ್ದು ಅಂತಾನೆ ಹೇಳ್ಬೋದು Prithviraj.
Okay, thank you Ramesh Hirejamburu ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.